ಕೆಆರ್ ನಗರ ವಾಣಿಜ್ಯ ಮಳಿಗೆದಾರರು ಮತ್ತು ಪುರಸಭೆ ಮುಖ್ಯ ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ ನಡೆದ ಪ್ರಸಂಗ ಮೈಸೂರು ಜಿಲ್ಲೆ ಕೆಆರ್ ನಗರ ಪುರಸಭೆಯಲ್ಲಿ ನಡೆಯಿತು. ನಂತರ 74 ಮಳಿಗೆಗಳಿಗೆ ಬೀಗ ಹಾಕಿದ ಮುಖ್ಯ ಅಧಿಕಾರಿ ಜಯಣ್ಣ ಆನ್ಲೈನ್ನಲ್ಲಿ ಮಳಿಗೆಗಳನ್ನು ಬಾಡಿಗೆಗೆ ಪಡೆದಿರುವ ನಮಗೆ 3 ತಿಂಗಳಾದರೂ ಮಳಿಗೆಗಳನ್ನು ಕೊಟ್ಟಿಲ್ಲ. ಕೇಳಿದರೆ 5% ಹೆಚ್ಚಿಗೆ ಮಾಡಿ ಅವರಿಗೆ ನೀಡುವಂತಹ ಒಪ್ಪಿಗೆಯನ್ನು ಪುರಸಭಾ ಸದಸ್ಯರು ಸೂಚಿಸಿದ್ದಾರೆ. ಹಾಗಾಗಿ ಅವರಿಗೆ ನೀಡುತ್ತೇವೆ ಎಂದು ಅಧಿಕಾರಿಗಳು ಹಳೆ ಮಳಿಗೆದಾರರಿಗೆ ನೀಡುವ ಹುನ್ನಾರ ನಡೆಯುತ್ತಿದೆ. ಕಾನೂನು ಪ್ರಕಾರ ಹರಾಜಿನಲ್ಲಿ ಮಳಿಗೆ ಪಡೆದಿರುವ ಮಳಿಗೆದಾರರಿಗೆ ವಂಚಿಸುತ್ತಿರುವುದು ಯಾವ ನ್ಯಾಯ ಸ್ವಾಮಿ ಎಂದು ಜೆಡಿಎಸ್ ಕಾರ್ಯದರ್ಶಿ ರುದ್ರೇಶ್ ಮತ್ತು ಇನ್ನಿತರರು ಪುರಸಭೆ ಅಧಿಕಾರಿಗಳನ್ನು ಪ್ರಶ್ನಿಸಿದರು. ಈಗಾಗಲೇ ಹುಣಸೂರು ವಿಭಾಗ ಅಧಿಕಾರಿ, ಮೈಸೂರು ಜಿಲ್ಲಾಧಿಕಾರಿ ಸೇರಿದಂತೆ ಹಲವು ಇಲಾಖೆಗಳಿಗೆ ಅರ್ಜಿಯನ್ನು ನೀಡಿದ್ದೇವೆ. ಕಾನೂನು ಪ್ರಕಾರ ಆನ್ಲೈನ್ನಲ್ಲಿ ಪಡೆದ ಮಳಿಗೆದಾರರಿಗೆ ಮಳಿಗೆಯನ್ನು ನೀಡುತ್ತಿಲ್ಲ. ನಮಗೆ ನ್ಯಾಯ ಕೊಡಿಸಿ, ಅಧಿಕಾರಿಗಳು ನಿರ್ಲಕ್ಷಿಸುತ್ತಿದ್ದಾರೆ. ಇದರ ಹಿಂದೆ ಯಾವ ರಾಜಕಾರಣಿಗಳ ಕೈವಾಡ ಇದೆ ಎಂದು ತಿಳಿಯುತ್ತಿಲ್ಲ ಎಂದು ದೂರಿದರು. ಈ ಹಿಂದೆ ಹಳೆ ಮಳಿಗೆದಾರರಿಂದ ತಮ್ಮ ತೆಕ್ಕೆಗೆ ಮಳಿಗೆಗಳನ್ನು ಸೀಜ್
ಈಗಲೂ ಅಟ್ ಪ್ರೆಸೆಂಟ್ ಅವ್ರೇನೋ ಪುರಸಭೆದ ಬೀಗ ತಂದು ಬೀಗಕ್ಕೆ ಸೀಲ್ ಹಾಕಿ ಕೀ ತಗೊಂಡೋಗ್ಬೇಕು ಅವರು. ಅವ್ರ ಬೀಗಕ್ಕೆ ಈಗಲೂ ಬ್ಯಾಂಡೇಜ್ ಸುತ್ತವ್ರೆ. ಇದು ನಾವು ಸೀಲ್ ಅಂತ ಹೇಳ್ತಾರೆ, ಬ್ಯಾಂಡೇಜ್ ಅಂತ ಹೇಳ್ತಾರೆ. ಇನ್ನೊಂದು ನಮ್ಗೆ ಆಯ್ತು, ಖಂಡಿತ ಆದಿ ಬೀದಿ ಅಲ್ಲ ಸರ್, ಇದು ಪುರಸಭೆ ಜಾಗ, ನಿಮ್ಮ ಜಾಗ, ನನ್ನ ಜಾಗ, ಸಾರ್ವಜನಿಕರ ಜಾಗ.
ಇದು ಆದಿ ಬೀದಿಲಿ ನಾವು ನೀವು ಮಾತಾಡೋ ಅಂಥದ್ದಲ್ಲ, ಆಯ್ತಾ? ಮಾತಾಡೋ ಅಂಥದ್ದಲ್ಲ, ಆಯ್ತು.
ಆದಿ ಬೀದಿ ಅಂತ ಹೇಳ್ಬೇಡಿ, ನಿಮ್ಮ ವ್ಯಾಪ್ತಿ ಸ್ವಾಮಿ ಇದು.
ಆಯ್ತಲ್ಲ, ಸರಿ, ಆಯ್ತು ಆಯ್ತು ಆಯ್ತು, ಹಾ ಸರಿ, ಆಯ್ತು.
ಆದಿ ಬೀದಿ ಆಗೋದಿಲ್ಲ ಇದು. ಯಾರು ಹೇಳಿದ ಆದಿ ಬೀದಿ ಅಂತ? ನಾವು ಹಣ ಕಟ್ಟಿದ್ವಿ ಸರ್, ಕಾನೂನುಬದ್ಧವಾಗಿ ನೀವು ನಡ್ಕೊಂಡಿಲ್ಲ ಸರ್.
ನಿಮ್ಮ ಹಕ್ಕಿದ್ರೆ ನೀವು ನಡ್ಕೊಳ್ಳಿ, ನಿಮ್ಮ ಹಕ್ಕನ್ನ ನೀವು ಪಡ್ಕೊಳ್ಳಿ, ನೀವು ಪಡ್ಕೊಳ್ಳಿ.
ಹಕ್ಕಿರೋದಕ್ಕೆ ನಾವು ಹೋರಾಟ ಮಾಡ್ತಾ ಇದೀನಿ
ಬೇಕಾದ್ರೂ ಕಂಪ್ಲೇಂಟ್ ಮಾಡ್ಬೋದು, ಯಾವ ಎನ್ಕ್ವೈರಿ ಬೇಕಾದ್ರೂ ನಾನು ಫೇಸ್ ಮಾಡೋಕ್ಕೆ ರೆಡಿ ಇದ್ದೀನಿ.
ಸರ್. ಇಲ್ಲಿ
ನಾನು ಒಂದು ಲೈನ್ ಕಾನೂನು ಬಿಟ್ಟು ಆಚೆ ಹೋಗಿಲ್ಲ, ಆಯ್ತಾ? ಆರೋಪ ಮಾಡೋರು ಸಾವಿರ ಮಾಡ್ಬೋದು, ಯಾಕೆಂದ್ರೆ ನನಗೆ ಗೊತ್ತಿದೆ ನಾನು ಏನು ಮಾಡಿದ್ದೀನಿ ಅಂತ. ಒಂದು ಲೈನ್ ಕಾನೂನು ಬಿಟ್ಟು ಆಚೆ ನಾನು ಹೋಗಿಲ್ಲ. ಇದನ್ನ ಸೀಲ್ ಹೊಡೆದಾರೋ ಆದ್ಮೇಲೆ ನಾವು ಕ್ರಮ ತಗೊಳ್ತೀವಿ.
ಯಾವ್ರು ಏನ್ ಕ್ರಮ ತಗೋತೀರಾ ಸರ್?
FIR ಮಾಡಿಸಿ ಸರ್, FIR ಮಾಡಿಸಿ, ಕಾನೂನು ಕ್ರಮ ತಗೋತೀನಿ, ಕಾನೂನು ಕ್ರಮ ತಗೋತೀನಿ
ಆಯ್ತು, ಏನ್ ಕ್ರಮ
ಕಾನೂನು ಏನು ಹೇಳುತ್ತೋ ಅದನ್ನ ಮಾಡ್ತೀವಿ ಇವ್ರೆ,
ಅಂದ್ರೆ.
ಸರ್? ಏನ್ ಹೇಳ್ತಾ ನಮ್ಗೆ ಗೊತ್ತಿಲ್ಲ, ಕಾನೂನು ಏನ್ ಹೇಳುತ್ತೆ ಅದ್ರ.
ಆಯ್ತಲ್ಲ? ಆಯ್ತಾ?
ಈಗ ಹಳೆ ಮಳಿಗೆದಾರರು ಪರವಾಗಿ ನಿಂತಿದ್ರ ಚರ್ಚೆ ಇಲ್ಲ ಸರ್.
ಈಗ ನಾವು ನೀವು ಚರ್ಚೆ ಮಾಡೋದು ಬೇಡ, ಆಯ್ತಲ್ಲ?
ನಾನೊಬ್ಬ ಮಳಿಗೆದಾರ, 12 ವರ್ಷ ನಾನೇ ಹೋರಾಟ ಮಾಡಿದ್ದೀನಿ.
ಆಯ್ತು ಸರಿ,
ನನಗೆ ಮಳಿಗೆಕ್ಕಿಂತ ಮುಖ್ಯವಾಗಿ ನನ್ನ KR ನಗರದ ಜನತೆಗೆ ಎಲ್ಲರಿಗೂ ಸೇರ್ಬೇಕು. 36 ವರ್ಷದಿಂದ ಇವರೇ ಇದ್ದಾರೆ, ಹಂಗಾರೆ ಅವ್ರಿಗೆ ಕೊಟ್ಬಿಡಿ ಮಳಿಗೆಗಳನ್ನ. ಹರಾಜ್ ಹಾಕಿ ಮಾಡಿದ್ರಿ ಸ್ವಾಮಿ. ಹರಾಜಲ್ಲಿ ನೀವು ಟೌನ್ ಕಂಡೀಷನ್ 6 ದಿವಸದಲ್ಲಿ ಕೊಡ್ತೀರಿ ಸರ್.
ಹರಾಜು ಓಪನ್, ಎಲ್ರಿಗೂ ಪ್ರತಿಯೊಬ್ಬರಿಗೂ ಓಪನ್ ಅವಕಾಶ ಇದೆ.
ನೀವು 6 ದಿವಸದಲ್ಲಿ.